ಮೈಸೂರು ಮತ್ತು ಚಾಮರಾಜನಗರದಲ್ಲಿ ಕಾಡು ಪ್ರಾಣಿಗಳ ಉಪಟಳ ಜಾಸ್ತಿ ಆಗ್ತಾ ಇತ್ತು. ಈ ಕಾರಣದಿಂದಾಗಿ ಸಫಾರಿ ಬಂದ್ ಮಾಡಲಾಗಿತ್ತು. ಸಫಾರಿ ಬಂದ್ ಮಾಡಿದಂಥ ಕಾರಣಕ್ಕಾಗಿ ಈಗ ಮಾನವ ಮತ್ತು ಕಾಡು ಪ್ರಾಣಿಗಳ ಕಾಡು ಪ್ರಾಣಿಗಳ ನಡುವಿನ ಸಂಘರ್ಷ ಕಡಿಮೆಯಾಗಿದೆ. ಹೀಗಾಗಿ ಸಫಾರಿ ಬಂದಿದೆಯಲ್ಲ, ಹಾಗೇ ಮುಂದುವರಿಸಿ, ಸಫಾರಿ ಆರಂಭ ಮಾಡಬೇಡಿ ಅಂತೆ ಒತ್ತಾಯ ಕೇಳಿಬಂದಿದೆ. ಸಫಾರಿ ಮತ್ತೆ ಓಪನ್ ಮಾಡಿದರೆ ಪ್ರತಿಭಟನೆಯ ಎಚ್ಚರಿಕೆಯನ್ನು ನೀಡಲಾಗಿದೆ. ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಈ ಎಚ್ಚರಿಕೆಯನ್ನು ಕೊಟ್ಟಿದೆ. ನಂಜನಗೂಡು ತಹಸೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿಯನ್ನು ಮಾಡಲಾಗಿದೆ. ಕಾಡು ಪ್ರಾಣಿಗಳ ದಾಳಿಯಿಂದ ರೈತರು ಮತ್ತು ಸಾಕು ಪ್ರಾಣಿಗಳು ಬಲಿಯಾಗ್ತಾ ಇದ್ದಾವೆ. ಈ ಹಿನ್ನೆಲೆ ಸರ್ಕಾರ ಸಫಾರಿ ಬಂದ್ ಮಾಡಿದೆ. ಇದರಿಂದ ರೈತರು, ಸಾಕು ಪ್ರಾಣಿಗಳು ನೆಮ್ಮದಿಯಿಂದ ಜೀವನವನ್ನು ಕಳೆಯುವಂತಾಗಿದೆ. ಅರಣ್ಯ ಪ್ರದೇಶವೂ ಕೂಡ ಸಂರಕ್ಷಣೆ ಆಗ್ತಾ ಇದೆ. ಹೀಗಾಗಿ ಮತ್ತೆ ಓಪನ್ ಮಾಡಬಾರ್ದು ಅಂತ ಹೇಳಿ ಒತ್ತಾಯ ಕೇಳಿಬಂದಿದೆ.
ಮೈಸೂರು ಮತ್ತು ಚಾಮರಾಜನಗರ ಭಾಗದ ಅರಣ್ಯದಲ್ಲಿ ಸಫಾರಿ ಶುರು ಮಾಡುವುದರ ಬಗ್ಗೆ ಇವರು ಮನವಿಗಳನ್ನು ಕೊಟ್ಟಿದ್ದಾರೆ. ಈ ಸದರಿ ಮನವಿ ಬಗ್ಗೆ ಪರಿಶೀಲನೆ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳ ತಲುಪಿಸೋ ವ್ಯವಸ್ಥೆನ ತಹಸೀಲ್ದಾರ್ ಮುಖಾಂತರ ತಹಸೀಲ್ದಾರ್ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ತಲುಪಿಸೋ ವ್ಯವಸ್ಥೆನ ಈ ಕೂಡಲೇ ಮಾಡ್ತೀನಿ ಅಂತ ಈ ಮೂಲಕ ಅವರಿಗೆ ಭರವಸೆ ನೀಡ್ತಾ ಇದ್ದಾರೆ. ಮೈಸೂರು ಮತ್ತು ಚಾಮರಾಜನಗರ ಭಾಗದ ಅರಣ್ಯದಲ್ಲಿ ಸಫಾರಿ ಶುರು ಮಾಡುವುದರ ಬಗ್ಗೆ ಇವರು ಮನವಿಗಳನ್ನು ಕೊಟ್ಟಿದ್ದಾರೆ. ಈ ಸದರಿ ಮನವಿ ಬಗ್ಗೆ ಪರಿಶೀಲನೆ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳ ತಲುಪಿಸೋ ವ್ಯವಸ್ಥೆನ ತಹಸೀಲ್ದಾರ್ ಮುಖಾಂತರ ತಹಸೀಲ್ದಾರ್ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ತಲುಪಿಸೋ ವ್ಯವಸ್ಥೆನ ಈ ಕೂಡಲೇ ಮಾಡ್ತೀನಿ ಅಂತ ಈ ಮೂಲಕ ಅವರಿಗೆ ಭರವಸೆ ನೀಡ್ತಾ ಇದ್ದಾರೆ. ಮೈಸೂರು ಮತ್ತು ಚಾಮರಾಜ.
ಕಾಡಿನಿಂದ ಹೊರಗೆ ಬರ್ತವೆ. ಕಾಡಿನಿಂದ ಹೊರಗೆ ಬಂದಾಗ ಈ ರೆಸಾರ್ಟ್ ಮಾಲೀಕರು ಹೆಂಡತಿಗಳ ಗಂಡಸರ್ ಮುಂಡರಾಗಲ್ಲ, ರಾಜಕಾರಣಿಗಳ ಎಂ ಪಿಗಳಾಗಲಿ ಎಮ್ ಎಲ್ ಎಗಳಾಗಲಿ ಮಿನಿಸ್ಟರ್ ಹೆಂಡತಿಗೆ ಮುಂಡರಾಗಲ್ಲ, ಹಾಗಾದ್ರೆ ರೈತರ ಹೆಂಡ್ತಿರು. ಆದ್ದರಿಂದ ಪ್ರಾಣಿ ಸಂಘರ್ಷ ಈಗ ಹಿಂಗೆ ಯಥಾಸ್ಥಿತಿ ಕಾಪಾಡಬೇಕು. ಇವಾಗ ಏನಾಗಿದೆ, ಒಂದೂವರೆ ತಿಂಗಳಿಂದ ರೆಸಾರ್ಟು ಪ್ರಾರಂಭ ಆಗಿಲ್ಲ. ಅದೇ ಪ್ರಾಣಿಗಳು ಶಾಂತಿಯುತವಾಗಿ ಕಾಡಲಿವೆ. ನೀವು ಮತ್ತೆ ರೆಸಾರ್ಟ್ ಪ್ರಾರಂಭ ಮಾಡಿದ್ರೆ ಪ್ರಾಣಿಗಳೆಲ್ಲ ನಾಡಿಗೆ ಬರ್ತವೆ. ನಾಡಿಗೆ ಬಂದಾಗ ಏನಾದ್ದು, ರೈತರುಗಳು ಅವ್ರ ಹೆಂಡ್ತಿರು ಮುಂಡಾಯ್ತಾರೆ. ಅದರಿಂದ ಯಥಾಸ್ಥಿತಿ ಕಾಪಾಡಬೇಕು ಅಂತ. ಈ ಪ್ರಾಣಿ ಹೊರಗಡೆ ಬರೋದ್ರಿಂದ ವ್ಯವಸಾಯನ ಮಾಡೋಕ್ಕೆಲ್ಲ ಜನ, ವ್ಯವಸಾಯ ಮಾಡೋಕ್ಕೆ ರೈತರು ಏ ವ್ಯವಸಾಯ ಜನ ಏನು ತಿಂತಾರೆ ನಾಗರಿಕರು. ಇದನ್ನೆಲ್ಲ ಮನದಟ್ಟು ಮಾಡ್ಕೊಂಡು ನಮ್ಮ ಆಳ್ತಾದ ಪಕ್ಷಗಳು ಮುಂದಿನ ಈ ಯಥಾಸ್ಥಿತಿ ಕಾಪಾಡಬೇಕು. ಈ ಮೂಲಕ ಹಕ್ಕೊತ್ತಾಯ ಮಂಡಿಸ್ತಾ ಇದ್ದೀವಿ. ಕಾಡಿನಿಂದ ಹೊರಗೆ ಬರ್ತವೆ. ಕಾಡಿನಿಂದ ಹೊರಗೆ ಬಂದಾಗ ಈ ರೆಸಾರ್ಟ್ ಮಾಲೀಕರು ಹೆಂಡತಿಗಳ ಗಂಡಸರ್ ಮುಂಡರಾಗಲ್ಲ, ರಾಜಕಾರಣಿಗಳ ಎಂ ಪಿಗಳಾಗಲಿ ಎಮ್ ಎಲ್ ಎಗಳಾಗಲಿ ಮಿನಿಸ್ಟರ್ ಹೆಂಡತಿಗೆ ಮುಂಡರಾಗಲ್ಲ. ಹಾಗಾದ್ರೆ ರೈತರ.